ಒಬ್ಬ Athlete ಓಡಲೇಬೇಕಲ್ಲ. ಇವತ್ತು ಬೀಜಿಂಗ್ನ ಗಾಳಿ ಇಷ್ಟೊಂದು ಸ್ವಚ್ಛವಾಗಿದೆ ಅಂದರೆ ಅದಕ್ಕೆ ಒಂದು ಮುಖ್ಯ ಕಾರಣ ಏನು ಗೊತ್ತಾ? ಬೀಜಿಂಗ್ ಒಲಿಂಪಿಕ್ಸ್, ಅಂದರೆ 2008ರ ಒಲಿಂಪಿಕ್ಸ್. ಅಂದು ಅಲ್ಲಿಯ ವಾತಾವರಣ ನಮ್ಮ ಡೆಲ್ಲಿಯಷ್ಟೇ ಹಾಳಾಗಿ ಅಷ್ಟೇ ಕೊಳಕಾಗಿತ್ತು. ಆಗ ಅವರಿಗೆ ಸ್ಪಷ್ಟವಾಗಿ ಎಚ್ಚರಿಕೆ ಕೊಟ್ಟರು, ಯಜಮಾನ್ರೇ, ಅಥ್ಲೀಟ್ಗಳು ಈ ಗಾಳಿಯಲ್ಲಿ ಪರ್ಫಾರ್ಮ್ ಮಾಡೋಕೆ ಸಾಧ್ಯವೇ ಇಲ್ಲ. ಅವರಿಗೆ ಸರಿಯಾದ ಲಂಗ್ ಕೆಪಾಸಿಟಿ ಬೇಕಲ್ಲ. ಇಂತಹ ಗಾಳಿಯಲ್ಲೇ ಮ್ಯಾರಥಾನ್ ಓಡೋದಕ್ಕೆ ಮತ್ತು ಲಾಂಗ್ ಮ್ಯಾಚ್ಗಳಾದ ಟೆನ್ನಿಸ್ ಆಡೋದಕ್ಕೆ ನಿಮ್ಮ ಅಥ್ಲೀಟ್ಗಳಿಗೆ ಹೇಗೆ ತಾನೇ ಸಾಧ್ಯ ಅಂತ ಕೇಳಿದ್ರು. ತಕ್ಷಣ ಅವರು ತಮ್ಮ ಗಾಳಿಯನ್ನೇ ಸಂಪೂರ್ಣ ಶುದ್ಧಿ ಮಾಡಿದ್ರು. ಆದರೆ ಈಗ ಭಾರತದಲ್ಲಿ ಇರುವ ವಾತಾವರಣ ಇದೆಯಲ್ಲ, ಇದರಲ್ಲಿ ನೀವು ಚಾಂಪಿಯನ್ಗಳನ್ನು ಹೇಗೆ ತಾನೇ ತಯಾರು ಮಾಡ್ತೀರಿ? ನೀರಾದರೆ ಅವರು ಬಾಟಲ್ಡ್ ವಾಟರ್ ಕುಡಿಯಬಹುದು. ಆದರೆ ಟ್ರ್ಯಾಕ್ ಅಂಡ್ ಫೀಲ್ಡ್ನಲ್ಲಿ ಅವರು ಹೊರಗಡೆಯೇ ಓಡಬೇಕಲ್ಲ. ಆಗ ಅವರ ಶ್ವಾಸಕೋಶಗಳು 100% ತಮ್ಮ ಪೊಟೆನ್ಷಿಯಲ್ನಲ್ಲಿ ಕೆಲಸ ಮಾಡೋಕೆ ಆಗುವುದೇ ಇಲ್ಲ. ಹಾಗಾದರೆ ಆ ಸ್ಪರ್ಧೆಯಲ್ಲಿ ಅವರು ಗೆಲ್ಲೋದು ಹೇಗೆ? ಮತ್ತು ಇಂಟರ್ನ್ಯಾಷನಲ್ ಸ್ಪೋರ್ಟ್ನಲ್ಲಿ ಗೆಲುವು ಸೋಲಿನ ನಡುವೆ ಇರುವ ಅಂತರ ಇದೆಯಲ್ಲ, ಅದು ಬರೀ ಒಂದು ಸಣ್ಣ ಗೆರೆಯಷ್ಟೇ. ಯಾರ ಶ್ವಾಸಕೋಶ ಸ್ವಲ್ಪನೂ ಕೈಕೊಡುತ್ತದೆಯೋ ಅವರು ಖಂಡಿತ ಸೋಲುತ್ತಾರೆ. ಇಂತಹ ಪರಿಸ್ಥಿತಿಯನ್ನು ನಾವು ನಮ್ಮ ದೇಶಕ್ಕೆ ತಂದಿಟ್ಟಿದ್ದೇವೆ. ಅಂಥದ್ರಲ್ಲಿ ನಮಗೆ ಪದಕಗಳು ಬೇರೆ ಬೇಕು. ವಿಪರ್ಯಾಸ ಅಲ್ವಾ?